ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Arvind Rathan. ಈ ಎಜುಕೇಷನ್ ಸೀರೀಸ್ನ ಕಂಟಿನ್ಯೂ ಮಾಡೋಣ. ಯಾವುದೇ ತಿಂಗಳ ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಮತ್ತು ಇಪ್ಪತ್ತೇಳನೇ ತಾರೀಕಲ್ಲಿ ಹುಟ್ಟಿರೋ ಮಕ್ಕಳಿಗೆ ಈ ಇನ್ಫಾರ್ಮೇಷನ್ ನೋಡಿ. ಇವರ ಲರ್ನಿಂಗ್ ಸ್ಟೈಲ್ ಬಂದ್ಬಿಟ್ಟು ಆಕ್ಷನ್ ಬೇಸ್ಡ್ ಲರ್ನರ್ಸ್ ಅಂತೀರಿ. ಇವರಿಗೆ ಕಾಂಪಿಟೇಷನ್ ತುಂಬಾ ಇಷ್ಟ. ಒಂಥರ ಚಾಲೆಂಜಸ್ ಇದ್ರೆ ನೋಡಿ, ಇವ್ರಿಗೆ ಹೆಂಗಂದ್ರೆ ಏನು ಈ ಈ ಥರ ಮಕ್ಕಳಿಗೆ ನೀನು ಫಸ್ಟ್ ರ್ಯಾಂಕ್ ಬಂದ್ರೆ ನಾನು ಇದನ್ನು ಕೊಡಿಸ್ತೀನಿ, ಅದನ್ನು ಕೊಡಿಸ್ತೀನಿ ಅಂತೇಳಿ ಸ್ವಲ್ಪ ಚಾಲೆಂಜ್ ಆಗಿ ತೊಗೊಂಡು ಮಾಡ್ತಾರೆ. ಒಂಥರ ಕಾಂಪಿಟೇಷನ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದಾಗ ಒಂದು ಥ್ರೈವ್ ಆಗ್ತಾರೆ ಅಂತ ನಾವು ಹೇಳ್ತೀರಿ. ಇವರ ಸ್ಟ್ರೆಂತ್ ಬಂದ್ಬಿಟ್ಟು ಡಿಟರ್ಮಿನೇಷನ್ನು, ಕರೇಜು, ಕ್ವಿಕ್ ಗ್ರಾಸ್ಪಿಂಗು, ಇದೆಲ್ಲ ಇವ್ರ ಸ್ಟ್ರೆಂತು. ಇವ್ರಿಗೆ best subjects sports, military, medicine, surgery, surgeons, engineering, politics, ಇದೆಲ್ಲ ಇವ್ರಿಗೆ ಒಂದು ಒಳ್ಳೆ ಸಬ್ಜೆಕ್ಟ್ಸು. ಇವರ ಚಾಲೆಂಜಸ್ ಏನಂತಂದ್ರೆ ಸ್ವಲ್ಪ ಇಂಪಲ್ಸಿವ್ನೆಸ್ಸು, ಅಂದರೆ ಸ್ವಲ್ಪ ಸಡನ್ನಾಗಿ ಕೋಪ ಬಂದ್ಬಿಡೋದು, ಆಮೇಲೆ ರಿವೈಸ್ ಮಾಡ್ದೇ ಒಂದು ಸ್ವಲ್ಪ ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ಬಿಡೋದು. ಇದನ್ನು ಇವ್ರಿಗೆ ಟಿಪ್ಸ್ ಏನಂತಂದ್ರೆ ಕಾಂಪಿಟೇಟಿವ್ ಸ್ಟಡಿ ಗ್ರೂಪ್ಸ್ ಅಂದರೆ ಎಲ್ಲಿ ಅಂದರೆ ಇವಾಗ ಇವನು ನೀವು ಇವ್ರ ಹತ್ರ first rank, second rank, third rank ಇರೋರ ಜೊತೆಗೆ ಇವ್ರನ್ನ ಬಿಟ್ಟರೆ ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅನ್ನೋದೊಂದು ಯೋಚನೆ ಮಾಡ್ತಾರೆ. ಆಮೇಲೆ ಮಾಕ್ ಟೆಸ್ಟ್ ತೊಗೊಬೇಕು ಇವರು, ಆಯಿತಾ. ಅದೇ ಥರ ಅಕಸ್ಮಾತ್ ನಿಮ್ಗೆ ಏನಾದ್ರು ಸ್ವಲ್ಪ ಲೇಸಿನೆಸ್ ಆಗ್ತಿದೆ ಅಂದರೆ ಸ್ವಲ್ಪ ಓದೋಕ್ಕೆ ಮುಂಚೆ ಸ್ವಲ್ಪ ಸ್ಮಾಲ್ ಎಕ್ಸಸೈಸ್ ಮಾಡ್ಕೊಳ್ಳಿ, ನಿಮ್ಗೊಂದು ಒಳ್ಳೆ ಹೆಲ್ಪ್ ಆಗುತ್ತೆ ಇದು. ಆಲ್ the very best. ಈ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೊಳ್ಳಿ. Thank you.